ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿಎಂ ಸಿದ್ದರಾಮಯ್ಯ ಅವರಿಗೆ ದಿನದಿಂದ ದಿನಕ್ಕೆ ಟೆನ್ಷನ್ಗಳು ಹೆಚ್ಚಾಗ್ತಾನೇ ಇವೆ. ಒಂದು ಕಡೆ ಸಿಎಂ ಸಿದ್ದರಾಮಯ್ಯ ಅವರ ಕುರ್ಚಿಯ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಒಂದು ವೇಳೆ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಹೈಕೋರ್ಟ್ ಏನಾದರೂ ಅನುಮತಿಯನ್ನು ಕೊಟ್ಟರೆ ಮುಂದಿನ ಪ್ಲಾನ್ ಏನು ಅನ್ನೋದು ಈಗ ಹೈಕಮಾಂಡ್ನಲ್ಲಿ ಚರ್ಚೆಯೂ ಕೂಡ ಆಗಿದೆ. ಸಿಎಂ ಸಿದ್ದರಾಮಯ್ಯ ಅವರನ್ನ ಅನಿವಾರ್ಯವಾಗಿ ಕುರ್ಚಿಯಿಂದ ಕೆಳಗಡೆ ಇಳಿಸಬೇಕು ಅನ್ನುವಂತಹ ಚರ್ಚೆಯೂ ಕೂಡ ಆರಂಭ ಆಗಿದೆ. ಇದರ ನಡುವೆ ಗೆಳೆಯರೆ, ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಈಗ ಮತ್ತೊಂದು ದೂರು ಕೂಡ ದಾಖಲಾಗಿದೆ. ಅದರ ಜೊತೆ ಜೊತೆಗೆ ಇತ್ತ ಸಿಎಂ ಸಿದ್ದರಾಮಯ್ಯ ಅವರು ದಿನದಿಂದ ದಿನಕ್ಕೆ ಹೊಸ ಹೊಸ ಸಂಕಷ್ಟಗಳನ್ನು ಅನುಭವಿಸ್ತಾ ಇದ್ದರೆ, ಅತ್ತ Dk Shivakumar ಅವರಿಗೂ ಕೂಡ ಈಗ ಹೊಸದಾಗಿರುವಂತಹ ಸಂಕಷ್ಟ ಎದುರಾಗಿದೆ. ಹಾಗಾದರೆ ಗೆಳೆಯರೆ, ರಾಜ್ಯದಲ್ಲಿ ಸಿಎಂ ಮತ್ತು DCMಗೆ ಎದುರಾಗ್ತಾ ಇರುವಂತಹ ಸಂಕಷ್ಟಗಳೇನು, ಇದರ ಪರಿಣಾಮಗಳು ಮುಂದೆ ಏನೆಲ್ಲ ಆಗಬಹುದು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸಿಎಂ ಸಿದ್ದರಾಮಯ್ಯ ಅವರ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಕೋರ್ಟ್ನಲ್ಲಿ ವಿಚಾರಣೆಯು ಕೂಡ ನಡೀತಾ ಇದೆ. ಈಗಾಗಲೇ ಕೋರ್ಟ್ನಲ್ಲಿ ವಾದ ಮಂಡಿಸಿರುವಂತಹ ಸಿಎಂ ಪರ ವಕೀಲರು ಇದೊಂದು ರಾಜಕೀಯ ಪ್ರೇರಿತವಾಗಿರುವಂತಹ ಒಂದು ಪ್ರಾಸಿಕ್ಯೂಷನ್ ಕೊಟ್ಟಿದೆ, ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿದ್ದಾರೆ, ಹಾಗಾಗಿ ಇದನ್ನು ರದ್ದು ಮಾಡಬೇಕು, ಸಿದ್ದರಾಮಯ್ಯ ಅವರು ಯಾವುದೇ ರೀತಿಯಾಗಿರುವಂತಹ ತಪ್ಪನ್ನು ಕೂಡ ಮಾಡಿಲ್ಲ ಅನ್ನುವಂತಹ ವಾದವನ್ನು ಈಗಾಗಲೇ ಮಂಡಿಸಿದ್ದಾರೆ. ಅದಕ್ಕೆ ಪ್ರತಿವಾದಿಯಾಗಿಯೂ ಕೂಡ ಈಗ ದೂರುದಾರರ ಪರ ವಕೀಲರು ರಾಜ್ಯಪಾಲರು ಕೊಟ್ಟಿರುವಂತಹ ಆ ಒಂದು ಪ್ರಾಸಿಕ್ಯೂಷನ್ ಅನುಮತಿ ಸರಿಯಾಗಿಯೇ ಇದೆ, ಸಿದ್ದರಾಮಯ್ಯ ಅವರ ವಿರುದ್ಧ ಒಂದಷ್ಟು ಮಹತ್ವದ ದಾಖಲೆಗಳು, ಸಾಕ್ಷಿಗಳು ನಮ್ಮ ಹತ್ರ ಇವೆ, ಅದನ್ನು ನಿಮಗೆ ಪ್ರೊಡ್ಯೂಸ್ ಮಾಡೋದಕ್ಕೆ 10 ದಿನಗಳ ಕಾಲ ಸಮಯಾವಕಾಶ ಕೊಡಿ ಅಂತ ಕೋರ್ಟ್ಗೆ ಮನವಿಯನ್ನು ಮಾಡಿತ್ತು. ಕೋರ್ಟ್ ಆ ಮನವಿಯನ್ನು ಪುರಸ್ಕರಿಸಿ 10 ದಿನಗಳ ಕಾಲ ಸಮಯಾವಕಾಶವನ್ನು ಕೊಟ್ಟಿದ್ದಾರೆ. ಈಗ ದೂರುದಾರರು ಕೂಡ ಒಂದಷ್ಟು ಮಹತ್ವದ ಸಾಕ್ಷಿಗಳನ್ನು ಕೂಡ ಕಲೆ ಹಾಕಿದ್ದಾರೆ. ಆ ಕೆಲ ಮಹತ್ವದ ಸಾಕ್ಷಿಗಳೇ ಸಿದ್ದರಾಮಯ್ಯ ಅವರಿಗೆ ಸಂಕಷ್ಟ ತಂದೊಡುವಂತಹ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ನಿನ್ನೆ ಕುಮಾರಸ್ವಾಮಿ ಅವರು ಅದೇ ವಿಚಾರವನ್ನು ಹೇಳ್ತಾ ಇದ್ರು. ಕುಮಾರಸ್ವಾಮಿ ಅವರು ಏನು ಹೇಳಿದ್ರು ಅಂದರೆ, ಈ ಸರ್ಕಾರದ ಭೂಮಿಯನ್ನೇ ನೀವು ಡಿನೋಟಿಫೈ ಮಾಡಿ ಆನಂತರ ಅದನ್ನು ಗಿಫ್ಟ್ ಡೀಡಾಗಿ ಕನ್ವರ್ಟ್ ಮಾಡಿ ಮತ್ತೆ ಅದನ್ನು ಮೂಡಾಗೆ ಕೊಟ್ಟು ಮೂಡಾದಿಂದ 14 ನಿವೇಶನಗಳನ್ನು ಆ ಕಾನೂನು ಬಾಹಿರವಾಗಿ ಪಡೆದುಕೊಂಡಿದ್ದೀರಿ, ಇಲ್ಲಿ ನೀವು ಅಧಿಕಾರವನ್ನು ಚಲಾಯಿಸಿದ್ದೀರಿ, ಇದು ಅತಿ ದೊಡ್ಡ ಹಗರಣ ಅನ್ನುವಂತಹ ಒಂದು ವಿಚಾರವನ್ನು ಕುಮಾರಸ್ವಾಮಿ ಅವರು ಹೇಳಿದ್ರು. ಅದರ ಜೊತೆಗೆ ಕೋರ್ಟ್ನಲ್ಲಿ ಸಿದ್ದರಾಮಯ್ಯ ಅವರ ಪರವಾಗಿರುವಂತಹ ತೀರ್ಪು ಬರುವಂತಹ ಸಾಧ್ಯವೇ ಇಲ್ಲ, ತೀರ್ಪು ಬರೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಮಾತನ್ನು ಕಡ್ಡಿ ತುಂಡು ಮಾಡಿದ ಹಾಗೆ HD Kumaraswamy ಅವರು ಹೇಳಿದ್ದಾರೆ. ಇದರ ಜೊತೆಗೆ ಈಗ TJ Abraham ಆಗಿರ್ಬೋದು, ಸ್ನೇಹಮಯಿ ಕೃಷ್ಣ ಆಗಿರ್ಬೋದು, ಇಬ್ಬರು ಒಂದಷ್ಟು ಮಹತ್ವದ ದಾಖಲೆಗಳನ್ನು ಇವತ್ತು ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾ ಇದ್ದಾರೆ. ಕೋರ್ಟ್ಗೆ ಸಬ್ಮಿಟ್ ಮಾಡಿದ ನಂತರ ಕೋರ್ಟ್ ಇವತ್ತು ಏನು ಮಾಡುತ್ತೆ ಅನ್ನೋದು ಈಗ ಕುತೂಹಲಕ್ಕೆ ಕಾರಣ ಆಗಿದೆ. ಈಗಿರುವಂತಹ ಆಪ್ಷನ್ ಏನು ಅಂದರೆ, ವಿಚಾರಣೆಯನ್ನು ನಡೆಸಿ ತೀರ್ಪನ್ನು ಕಾಯ್ದಿರಿಸಬಹುದು, ಅಥವಾ ಈ ವಿಚಾರಣೆಯನ್ನು ಮುಂದಕ್ಕೂ ಕೂಡ ಹಾಕಬಹುದು, ಅಥವಾ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಬಹುದು, ಕೊಡದೇನೆ ಇರಬಹುದು. ಒಂದು ವೇಳೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟರೆ ಸಿದ್ದರಾಮಯ್ಯ ಅವರ ವಿರುದ್ಧ FIR ದಾಖಲಾಗುತ್ತೆ. FIR ದಾಖಲಾದರೆ CBIನೋ EDನೋ ಯಾವುದೋ ಒಂದು ತನಿಖಾ ಸಂಸ್ಥೆ ಎಂಟ್ರಿ ಕೊಡುತ್ತೆ. ಆಗ ಸಿದ್ದರಾಮಯ್ಯ ಅವರನ್ನು ಅರೆಸ್ಟ್ ಮಾಡಬೇಕಾಗತ್ತೆ. ಒಂದು ವೇಳೆ ಸಿದ್ದರಾಮಯ್ಯ ಅರೆಸ್ಟ್ ಆಗುವಂತಹ ಪರಿಸ್ಥಿತಿ ಏನಾದರೂ ಎದುರಾದರೆ ಅವರನ್ನು ನೈತಿಕ ಹೊಣೆಯನ್ನು ಹೊರಿಸಿ ಅವರನ್ನು CM ಸ್ಥಾನದಿಂದ ಕೆಳಗಡೆ ಇಳಿಸೋಕೆ ಈಗಾಗಲೇ ಹೈಕಮಾಂಡ್ ತೀರ್ಮಾನ ಮಾಡಿಯಾಗಿದೆ. ಅದರ ಜೊತೆಗೆ ಪ್ಲಾನ್ ಬಿ ಅನ್ನು ಕೂಡ ಹೈಕಮಾಂಡ್ ರೆಡಿ ಮಾಡಿಕೊಂಡಿದೆ. ಇದು ಸಿದ್ದರಾಮಯ್ಯ ಅವರ ವಿಚಾರ. ಈ ವಿಚಾರ ಒಂದು ಕಡೆ ಆದರೆ ಈಗ ಸಿದ್ದರಾಮಯ್ಯ ಅವರಿಗೆ ಮತ್ತೊಂದು ಹೊಸ ಟೆನ್ಷನ್ ಶುರುವಾಗಿದೆ. ಸಿದ್ದರಾಮಯ್ಯ ಅವರ ಮೇಲೆ ಈಗ ಮತ್ತೊಂದು ದೂರು ದಾಖಲಾಗಿದೆ. ಈ ಒಂದು ದೂರು ಕೂಡ ಈ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರಲ್ಲ, ಅದಕ್ಕೆ ಒಂದು ಮಹತ್ವದ ಸಾಕ್ಷಿಯೂ ಕೂಡ ಆಗಲಿದೆ. ಸಿದ್ದರಾಮಯ್ಯ ಅವರ ವಿರುದ್ಧ ಈಗ ಕೊಟ್ಟಿರುವಂತಹ ದೂರು ಏನು ಅಂದರೆ, ಸಿದ್ದರಾಮಯ್ಯ ಅವರು ಮೂಡಾ ಹಗರಣದ ನೈಜವಾಗಿರುವಂತಹ ದಾಖಲೆಗಳನ್ನು ಮಾಯ ಮಾಡಿದ್ದಾರೆ. ಅಲ್ಲಿ ಕೆಲ ಡೂಪ್ಲಿಕೇಟ್ ದಾಖಲೆಗಳನ್ನಿಟ್ಟಿದ್ದಾರೆ, ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ ಅನ್ನುವಂತಹ ಗಂಭೀರವಾಗಿರುವಂತಹ ದೂರನ್ನು ಈಗ ಸ್ನೇಹಮಹಿ ಕೃಷ್ಣ ಅವರು ಕೊಟ್ಟಿದ್ದಾರೆ. ಅದಕ್ಕೆ ಬೇಕಾದಂತಹ ಒಂದಷ್ಟು ದಾಖಲೆಗಳು ಕೂಡ ಅವರ ಹತ್ರ ಇವೆ ಅಂತ ಹೇಳ್ಕೊಳ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಕೋರ್ಟ್ಗೆ ಸಬ್ಮಿಟ್ ಆದರೆ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಕೋರ್ಟ್ ಅನುಮತಿ ಕೊಡಲೇಬೇಕಾಗತ್ತೆ ಅಥವಾ ಕೊಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಸಿದ್ದರಾಮಯ್ಯ ಅವರಿಗೆ ಈ ಟೆನ್ಷನ್ ಈಗ ಹೆಚ್ಚಾಗಿದೆ. ಇವತ್ತು ಕೊಟ್ಟಿರುವಂತಹ ದೂರಿನ ಬಗ್ಗೆ ಸಿದ್ದರಾಮಯ್ಯ ಅವರಿಗೆ ಒಂದು ಈ ರೀತಿಯಾಗಿರುವಂತಹ ಕಲ್ಪನೆಯೇ ಇರಲಿಲ್ಲ. ಸೊ ರಾಜ್ಯಪಾಲರು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅನ್ನುವಂತಹ ವಿಚಾರ ಕೋರ್ಟ್ನಲ್ಲಿ ಚರ್ಚೆಯಾಗಿತ್ತು ಮತ್ತು ವಾದವೂ ಕೂಡ ಆಗಿತ್ತು. ಆದರೆ ಇವತ್ತು ದಾಖಲಾಗಿರುವಂತಹ ದೂರು ಏನಿದೆಯಲ್ಲ, ಇದು ಸಿದ್ದರಾಮಯ್ಯ ಅವರಿಗೆ ಹೊಸದಾಗಿರುವಂತಹ ಟೆನ್ಷನ್ ಅನ್ನು ತಂದುಕೊಟ್ಟಿದೆ. ಇದು ಸಿದ್ದರಾಮಯ್ಯ ಅವರ ವಿಚಾರ. ಆದರೆ ಒಂದು ಕಡೆ ಸಿದ್ದರಾಮಯ್ಯ ಅವರು ಈ ಹಗರಣಗಳು, ಕುರ್ಚಿ ಕಳೆದುಕೊಳ್ಳುವಂತಹ ವಿಚಾರ, ಇದೆಲ್ಲದರಿಂದ ಸಿದ್ದರಾಮಯ್ಯ ಅವರು ಮಾನಸಿಕವಾಗಿ ಒಂದು ರೀತಿಯಾಗಿ ಟೆನ್ಷನ್ ಅನುಭವಿಸ್ತಾ ಇದ್ದರೆ, ಇತ್ತ Dk Shivakumar ಅವರ ಭವಿಷ್ಯವೂ ಕೂಡ ಇವತ್ತು ನಿರ್ಧಾರ ಆಗಲಿದೆ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು, ಅಕ್ರಮ ಆಸ್ತಿ ಗಳಿಕೆಯ ಆರೋಪದ ಮೇಲೆ Dk Shivakumar ಅವರ ವಿರುದ್ಧ ತನಿಖೆ ನಡೆಸೋದಕ್ಕೆ CBIಗೆ ಈ ಹಿಂದಿನ BJP ಸರ್ಕಾರ ಅನುಮತಿಯನ್ನು ಕೊಟ್ಟಿತ್ತು. ಆ ಒಂದು ಕೇಸ್ನ CBIಗೆ ಹ್ಯಾಂಡ್ ಓವರ್ ಮಾಡಿತ್ತು. CBIಗೆ ಹ್ಯಾಂಡ್ ಓವರ್ ಮಾಡಬಾರ್ದು ಅನ್ನುವಂತಹ ಒಂದು ವಿಚಾರ ಕಾಂಗ್ರೆಸ್ ಸರ್ಕಾರ ಯಾವಾಗ ಆಡಳಿತಕ್ಕೆ ಬರುತ್ತೋ ಬಂದ ನಂತರ CBIಗೆ ಕೊಟ್ಟಿದ್ದಂತಹ ಆ ಕೇಸನ್ನು ತೆಗೆದು ಹಾಕಲಾಗುತ್ತೆ. ತೆಗೆದು ಹಾಕಿ ಆ ಕೇಸನ್ನು ತನಿಖೆ ಮಾಡೋದಕ್ಕೆ ಲೋಕಾಯುಕ್ತಕ್ಕೆ ಕೊಡಲಾಗುತ್ತೆ. ಈ ವಿಚಾರ ಕೋರ್ಟ್ನಲ್ಲಿ ದೊಡ್ಡ ಮಟ್ಟಕ್ಕೆ ಚರ್ಚೆಯಾಗಿತ್ತು, ಸಾರ್ವಜನಿಕ ವಲಯದಲ್ಲೂ ಕೂಡ ಚರ್ಚೆಯಾಗಿತ್ತು. ಕೋರ್ಟ್ ಮೊರೆ ಹೋಗಿದ್ದಂತಹ CBI ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಇಬ್ಬರು ಕೂಡ ಕೋರ್ಟ್ ಮೊರೆ ಹೋಗಿದ್ರು. ಕೋರ್ಟ್ ಅದರ ವಾದ ವಿವಾದ ಪ್ರತಿವಾದ ಎಲ್ಲವನ್ನೂ ಕೂಡ ಆಲಿಸಿದೆ. Dk Shivakumar ಅವರು ಹೇಳಿದ್ದು ಈ ಒಂದು ಅಂದರೆ Dk Shivakumar ಅವರ ಪರವಾಗಿ ವಾದ ಮಾಡಿರುವಂತಹ ವಕೀಲರು ಏನಂತ ವಾದ ಮಾಡಿದ್ರು ಅಂದರೆ, ಈ ಒಂದು CBIಗೆ ಕೊಟ್ಟಿರೋದೇನಿಲ್ಲ, ಇದು ಸರ್ಕಾರ ಮಾಡಿರುವಂತಹ ತಪ್ಪಿನ ಕೆಲಸ, ಹಿಂದಿನ ಸರ್ಕಾರ ಮಾಡಿರುವಂತಹ ತಪ್ಪಾದ ಕೆಲಸ, ಇದು ರಾಜಕೀಯ ಪ್ರೇರಿತವಾಗಿ ಕೊಟ್ಟಿದ್ದು, ಹಾಗಾಗಿ ನಮ್ಮ ಸರ್ಕಾರ ಅದನ್ನು ಕ್ಯಾನ್ಸಲ್ ಮಾಡಿದೆ ಅಂತ. ಆದರೆ ಈಗ CBI ಪರ ವಕೀಲರು ವಾದ ಮಾಡಿದ್ದೇನು ಅಂದರೆ, ಒಂದು ಬಾರಿ ಒಂದು ತನಿಖಾ ಸಂಸ್ಥೆಗೆ ಆ ಒಂದು ಕೇಸನ್ನು ಕೊಟ್ಟ ಮೇಲೆ ಈಗ ಅದನ್ನು ತೆಗೆದು ಹಾಕೋದಕ್ಕೆ ಆಗೋದಿಲ್ಲ. ಸೊ ಈಗ ಲೋಕಾಯುಕ್ತ ಎಂಟ್ರಿ ಕೊಟ್ಟರೆ ಲೋಕಾಯುಕ್ತ ಇರೋದು ರಾಜ್ಯ ಸರ್ಕಾರದ ಅಡಿಯಲ್ಲಿ, ಹಾಗಾಗಿ ಇಲ್ಲಿ ಏನಾದರೂ ಕೆಲವು ಬದಲಾವಣೆಗಳ ಸಾಧ್ಯತೆ ಇರುತ್ತೆ, ಒತ್ತಡಗಳು ಎದುರಾಗುವಂತಹ ಸಾಧ್ಯತೆ ಇರುತ್ತೆ ಅನ್ನುವಂತಹ ವಾದವನ್ನು ಕೂಡ ಮಾಡಿದ್ರು. ಆ ಒಂದು ಕೇಸ್ನ ತೀರ್ಪು ಇವತ್ತು ಪ್ರಕಟ ಆಗಲಿದೆ. ಆ ವಿಚಾರಣೆ ಎಲ್ಲವನ್ನ ನಡೆಸಿದ್ದಂತಹ ಕೋರ್ಟ್ ತೀರ್ಪನ್ನು ಕಾಯ್ದಿರಿಸಲಾಗಿತ್ತು. ಸೊ ಇವತ್ತು ತೀರ್ಪನ್ನು ಕೊಡ್ತಾರೆ. ಇವತ್ತು Dk Shivakumar ಅವರ ಭವಿಷ್ಯ ನಿಜ ಆಗುತ್ತಾ ಇದೆ, ಆ ಭವಿಷ್ಯ ಗೊತ್ತಾಗಲಿದೆ. ಇದೇ ವಿಚಾರವಾಗಿಯೇ Dk Shivakumar ಅವರು CM ಸ್ಥಾನವನ್ನು ಕಳೆದುಕೊಂಡಿದ್ರು. ನಿಮಗೆ ಎಲೆಕ್ಷನ್ ಆದ ಮೇಲೆ ನೆನಪಿರಬಹುದು, ತಮ್ಮ ಮೇಲೆ CBI enquiry ಇದೆ, ಸೊ ಯಾವಾಗ ಬೇಕಾದರೂ ಅರೆಸ್ಟ್ ಆಗಬಹುದು ಅನ್ನುವಂತಹ ಆತಂಕದಲ್ಲಿದ್ದಾರೆ. ಹಾಗಾಗಿ ಈ ಕೇಸ್ ಇದೆಲ್ಲವನ್ನ ಮುಗಿಸಿದ ನಂತರವಷ್ಟೇ ಮುಂದೆ ನೋಡೋಣ, ಸದ್ಯಕ್ಕೆ ಸಿದ್ದರಾಮಯ್ಯ ಅವರು CM ಆಗಿರಲಿ ಅಂತ ಕಾಂಗ್ರೆಸ್ ಹೈಕಮಾಂಡ್ ಆವಾಗ Dk Shivakumar ಅವರಿಗೆ ಹೇಳಿತ್ತು. ಸೊ ಹಾಗಾಗಿ Dk Shivakumar ಅವರು ಒಪ್ಕೊಳ್ಳೇಬೇಕಾಗಿತ್ತು. ಆಗ ಇವೆಲ್ಲ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆಯೂ ಕೂಡ ಆಗಿತ್ತು. ಇವತ್ತು ಆ ತೀರ್ಪು ಹೊರಬರೋದ್ರಿಂದ Dk Shivakumar ಅವರಿಗೂ ಕೂಡ ಈಗ ಟೆನ್ಷನ್ ಶುರುವಾಗಿದೆ. ಒಂದು ವೇಳೆ Dk Shivakumar ಅವರ ವಿರುದ್ಧವಾಗಿ ಏನಾದರೂ ತೀರ್ಪು ಬಂದರೆ CBI ನೇರವಾಗಿ ಎಂಟ್ರಿ ಕೊಡುತ್ತೆ. CBI entry ಕೊಟ್ಟರೆ Dk Shivakumar ಅವರ ಬಂಧನವೂ ಕೂಡ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಈ ಎಲ್ಲ ವಿಚಾರ ಮುಂದಿನ ಹಂತದಲ್ಲಿ ತೀರ್ಪು ಏನು ಬರುತ್ತೋ ಅದನ್ನು ಆಧರಿಸಿ ಮುಂದೆ ಏನಾಗಬಹುದು ಅನ್ನೋದನ್ನು ಹೇಳ್ಬೋದು. ಒಂದು ವೇಳೆ Dk Shivakumar ಅವರ ಪರವಾಗಿ ತೀರ್ಪು ಬಂದರೆ Dk Shivakumar ಅವರು ಬಿಗ್ ರಿಲೀಫನ್ನು ಪಡೆದುಕೊಳ್ತಾರೆ. Dk Shivakumar ಅವರು ಈ ಬಿಗ್ ರಿಲೀಫ್ ಪಡೆದುಕೊಂಡು ಮುಂದೆ ಈಗ ಸಿದ್ದರಾಮಯ್ಯ ಅವರ ವಿಚಾರವೂ ಕೂಡ ಇವತ್ತೇ ವಿಚಾರಣೆಯಲ್ಲಿ ಇರೋದ್ರಿಂದ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಅವರು ನೇರವಾಗಿ ನಿಂತ್ಕೊಳ್ಬಹುದು. ನನ್ನ ಮೇಲೆ ಬಂದಿರುವಂತಹ ಈ ಆರೋಪ ಇದೆಲ್ಲವೂ ಏನಿದೆಯಲ್ಲ, ಇದು ರಾಜಕೀಯ ಪ್ರೇರಿತವಾಗಿದ್ದು ಅದನ್ನು ಕೋರ್ಟ್ ಕೂಡ ಹೇಳಿದೆ. ಈಗ ನನಗೆ CM ಸ್ಥಾನವನ್ನು ಕೊಡಿ ಅಂತ ಹೈಕಮಾಂಡ್ ಮುಂದೆ Dk Shivakumar ನಿಲ್ಲಬಹುದು, ಒಂದು ವೇಳೆ ಅವರ ಪರವಾಗಿ ತೀರ್ಪು ಬಂದರೆ. ಇದು ಗೆಳೆಯರೆ, Dk Shivakumar ಮತ್ತು ಸಿದ್ದರಾಮಯ್ಯ ಅವರ ಗೆ ಹೆಚ್ಚು ಟೆನ್ಷನ್ ಹೆಚ್ಚು ಮಾಡಿರುವಂತಹ ಒಂದಷ್ಟು ವಿಚಾರಗಳು. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.